Cheers. ಈಗ ಯಾರ್ಯಾರು
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ನನ್ನ ಪ್ರೀವಿಯಸ್ ವಿಡಿಯೋ ಅಮ್ಮನ ರಿಟೈರ್ಮೆಂಟ್ ಪಾರ್ಟಿ ಬಗ್ಗೆ ಹಾಕಿದ್ದೆ. ಎಲ್ರಿಗೂ ತುಂಬ ಇಷ್ಟ ಆಯಿತು, ಮೆಸೇಜ್ ಕೂಡ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ದೀರಾ ಅಂತ. Thank you so much. ಎಲ್ರಿಗಿನ್ನ ಹೆಚ್ಚಾಗಿ ನಮ್ಮ ಅಮ್ಮಂಗೆ ಅದು ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮಾತಾಡಿದ್ಯಾ, ಎಲ್ಲ ವೀಡಿಯೋಸ್ ಕವರ್ ಮಾಡಿದ್ಯಾ, ಚೆನ್ನಾಗಿ ಬಂದಿದೆ ಅಂತ. ಸೊ ಅದಕ್ಕೂ ತುಂಬ ಖುಷಿ ಆಯ್ತು ನನಗೆ. ಈಗ ಮುಂದೆ ಇನ್ನೊಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತು ಆಫ್ಟರ್ the party, ಮನೇಲಿ ಹೇಗೆಲ್ಲ ಇದ್ವಿ, ಅದಾದಮೇಲೆ ನಾವು ಬ್ಯಾಂಗ್ಳೂರಿಗೆ ವಾಪಸ್ ಬಂದ್ವಿ, ಅದನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ. ರಿಟೈರ್ಮೆಂಟ್ ಪಾರ್ಟಿ ಮುಗಿದ ನೆಕ್ಸ್ಟ್ ದಿನವೇ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕಿತ್ತು. ಅದಕ್ಕೆ ನಾನು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೆ. ಬಟ್ ನಮ್ಮನೆ ಮಕ್ಕಳಿಗೆ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗೋದು ಇಷ್ಟ ಇರಲಿಲ್ಲ. ಇನ್ನೂ ಸ್ವಲ್ಪ ದಿನ ಇರಿ ಮಮ್ಮ, ಆಮೇಲೆ ಹೋಗಿ ಅಂತ ಹೇಳ್ತಾಯಿದ್ರು. ಊರಿಗೆ ಹೋದರೆ ರಿಟರ್ನ್ ಬರೋ ಮನಸ್ಸೇ ಇರಲ್ಲ, ಆದರೂ ಬರಲೇಬೇಕು. It's about responsibility. ಬೆಳಗ್ಗೆ 6 o'clockಗೆ ಹೊರಟ್ಬಿಡೋಣ ಅಂತ ಹಸ್ಬೆಂಡ್ ಹೇಳಿದರು. ಬಟ್ ನಾವು ಹಂಗು ಹಿಂಗು ಮಾಡಿ ಮಧ್ಯಾಹ್ನ ಮಾಡೇ ಬಿಡ್ತೀವಿ. ಅದರಲ್ಲೂ ಅಪ್ಪ ಅಂತೂ ಅಷ್ಟು ಬೆಳಗ್ಗೆ ಹೋಗಿ ಏನು ಮಾಡ್ತೀರಾ, ಒಂದು ಬ್ರೇಕ್ಫಾಸ್ಟ್ ಮಾಡಲ್ಲ, ಏನೂ ಇಲ್ಲ, ಏನೂ ತೊಗೊಂಡೋಗಲ್ಲ, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಏನೂ ಮಾತಾಡಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ನಮ್ಮ ಬ್ಯುಸಿ ಲೈಫ್ ಮಧ್ಯೆ ನಾವು ಊರಿಗೆ ಹೋಗೋಕ್ಕೆ ಆಗಿರಲಿಲ್ಲ. ತುಂಬ ದಿನ ಆದಮೇಲೆ ಹೋಗಿದ್ರಿಂದ ಅಪ್ಪ ಅಮ್ಮಂಗೂ ನಮ್ಮನ್ನು ಕಳ್ಸೋಕ್ಕೆ ಇಷ್ಟ ಇರಲಿಲ್ಲ. ಇನ್ನು ನಮ್ಮನೆ ಮಕ್ಕಳಂತೂ ನನ್ನ ಹಸ್ಬೆಂಡ್ ಇದ್ಬಿಟ್ರೆ ಬರೀ ಹೊರಗಡೆ ರೌಂಡ್ ಕರ್ಕೊಂಡೋಗಿ ಅಂತಲೇ ಕೇಳ್ತಿರ್ತಾರೆ. ಕಾರಲ್ಲಿ ಒಂದು ರೌಂಡ್ ಕರ್ಕೊಂಡೋಗಿ ಬರ್ತಾರೆ, ಬಟ್ ಅವ್ರಿಗೆ ಸಮಾಧಾನ ಆಗಿರಲ್ಲ, ಮತ್ತೆ ಟೂ ವೀಲರಲ್ಲಿ ಹೋಗೋಣ ಅಂತಿರ್ತಾರೆ. ಅವ್ರು ಏನು ಕೇಳಿದ್ರು ನನ್ನ ಹಸ್ಬೆಂಡ್ ಇಲ್ಲ ಅನ್ನಲ್ಲ, ಅವ್ರು ಹೆಂಗೆ ಹೇಳ್ತಾರೆ ಅದೇ ಥರ ಕೇಳ್ಕೊಂಡು ಅವ್ರ ಜೊತೆ ಖುಷಿಯಾಗಿರ್ತಾರೆ ಪಾಪ. ಕೊನೆಗೂ ಮಕ್ಕಳಿಗೆಲ್ಲ ಹಸ್ಬೆಂಡು ಐಸ್ ಕ್ರೀಮ್ ಕೊಡ್ಸ್ಕೊಂಡು ಕರ್ಕೊಂಡು ಬಂದರು. ಅದಾದಮೇಲೆ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ವಿ. ಯೂಶ್ವಲಿ ನಾನಿದ್ದರೆ ಪಪ್ಪ ನನಗೆ ಫಸ್ಟು ತಿನ್ನಿಸಿ ಆಮೇಲೆ ಅವ್ರು ಏನಾದರೂ ತಿನ್ನೋದು, ಅದು ಮೊದಲಿಂದನೂ ಅವ್ರಿಗೆ ಅಭ್ಯಾಸ. ಕೊನೆಗೆ ಮಮ್ಮಿ ನಾನು ತಿನ್ನಿಸ್ತೀನಿ ಅಂತ ಅಮ್ಮನೂ ತಿನ್ನಿಸಿದ್ರು.
ನಾನು ಯಾರನ್ನಾದರೂ ಬ್ಲೈಂಡಾಗಿ ಬಿಲೀವ್ ಮಾಡ್ತೀನಂದರೆ ಅದು ನಮ್ಮ ಅಪ್ಪ ಅಮ್ಮನ ಮಾತ್ರ. ನನ್ನ ಲೈಫಲ್ಲಿ ನಾನು ತಗೊಳ್ಳೋ ಪ್ರತಿಯೊಂದು ಡಿಸಿಷನ್ಸ್ಗೂ ಅಪ್ಪ ಅಮ್ಮ ಒಪ್ಕೊಳ್ಳೋದು ನಂಗೆ ತುಂಬ ಇಂಪಾರ್ಟೆಂಟ್. ಅವ್ರನ್ನ ಬಿಟ್ಟು ನಾನು ಯಾವ ಡಿಸಿಷನ್ನು ತಗೊಳ್ಳಲ್ಲ. ಅವರು ಅಷ್ಟೇ ನನ್ನ ಮೇಲೆ ಅಷ್ಟೇ ನಂಬಿಕೆ ಇಟ್ಕೊಂಡಿದ್ದಾರೆ. ನಾನಂತೂ ಆ ನಂಬಿಕೆನ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವಾಗಲೂ ಆ ನಂಬಿಕೆನ ಕಾಪಾಡಿಕೊಂಡೇ ಬಂದಿದ್ದೀನಿ. ಊರಿಗೆ ಹೊರಟ್ವಿ ಅಂದರೆ ಅಪ್ಪ ಅಮ್ಮ ಇಬ್ಬರು ಏನಾದರೂ ಒಂದು ಸ್ಪೆಷಲ್ ಮಾಡಿ ಕೊಟ್ಟು ಕಳಿಸ್ತಾರೆ. ನಾನು ಏನೆಲ್ಲ ತಿಂತೀನಿ, ಏನೆಲ್ಲ ಇಷ್ಟಪಡ್ತೀನಿ ಎಲ್ಲದನ್ನೂ ಮಾಡಿ ಕೊಟ್ಟು ಕಳಿಸಿರ್ತಾರೆ. ಜೊತೆಗೆ ಇನ್ನೊಂದು ದಿನ ಮಾಡ್ಕೊ ಅಂತ ಅದಕ್ಕೆ ಏನೇನು ಬೇಕು ಅದನ್ನು ಇಂಗ್ರೀಡಿಯೆಂಟ್ಸ್ನು ಎಲ್ಲ ಇಟ್ಟಿರ್ತಾರೆ. ಆಲ್ಮೋಸ್ಟ್ ನಮ್ಮ ಕಾರ್ ಫುಲ್ ಆಗಿರುತ್ತೆ ಊರಿಂದ ವಾಪಸ್ ಬರೋವಾಗ. ನನಗಂತೂ ಎನಿ ಟೈಮ್ ಅಪ್ಪ ಅಮ್ಮ ಬೇಕು, ಬಟ್ ಅವ್ರನ್ನ ಬಿಟ್ಟು ಇಷ್ಟು ದೂರ ಇರೋದು ನಾನು ಅವ್ರಿಗೆ ತುಂಬ ಗ್ರೇಟ್ ಅನಿಸುತ್ತೆ ನನ್ನ ಬಗ್ಗೆ. ಊರಿಂದ ಹೊರಟಾಗ ಸ್ವಲ್ಪ ಡಿಸಪಾಯಿಂಟ್ಮೆಂಟಲ್ಲಿ ಇರ್ತೀನಿ ಅಂತ ಹಸ್ಬೆಂಡ್ ದಾರಿಯಲ್ಲಿ ಅದು ಇದು ನಂಗೆ ಫೇವ್ರೇಟ್ ಎಲ್ಲ ಕೊಡಿಸ್ಕೊಂಡು ಬರ್ತಾರೆ ತಿನ್ಕೋ ಅಂತ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಜೊತೆಗೆ ನನ್ನ ಹಸ್ಬೆಂಡ್ ಡ್ರೈವಿಂಗ್ ಅಂತೂ ನಂಗೆ ಮೋಸ್ಟ್ ಫೇವ್ರೇಟ್ ಥಿಂಗ್. ಅವ್ರ ಡ್ರೈವಿಂಗ್ನೆಲ್ಲ ಎಂಜಾಯ್ ಮಾಡಿಕೊಂಡು ಒಳ್ಳೆ ಸಾಂಗ್ಸ್ ಕೇಳಿಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಊರಿಗೆ ಹೋಗೋದಂದರೆ ಒಂದು ಖುಷಿ, ಬರೋವಾಗ ಬೇಜಾರಿದ್ದರೂ ಈ ಲಾಂಗ್ ಜರ್ನಿ ಇನ್ನೊಂದು ಥರ ಖುಷಿ ಕೊಡುತ್ತೆ. ಲೈಫಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಒಂದು ಲಾಂಗ್ ಜರ್ನಿ ಇಲ್ಲ ಒಂದು ಲಾಂಗ್ ಟ್ರಾವೆಲಿಂಗು, ಅದು ನಿಮ್ಮ ಪಾರ್ಟ್ನರ್ ಜೊತೆ ಮೈಂಡ್ ಅಂತೂ ಫುಲ್ ರಿಫ್ರೆಶ್ ಆಗೋಗ್ಬಿಡುತ್ತೆ. ಸೊ ನಾನು ಸಜೆಸ್ಟ್ ಮಾಡೋದು ಎಲ್ರಿಗೂ ಒಂದೇ, ದಯವಿಟ್ಟು ನಿಮ್ಮ ಪಾರ್ಟ್ನರ್ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗಿ. ಲೈಫಲ್ಲಿ ಪ್ರಾಬ್ಲಮ್ಸು ಅದು ಇದು ಅಂತ ಇದ್ದದ್ದೇ. ನಮ್ಮನ್ನು ಪ್ರೀತಿಸೋರ್ನ, ನಮ್ಮನ್ನು ನೋಡ್ಕೊಳ್ಳೋರ್ನ, ನಮಗಾಗಿ ಸಮಯ ಕೊಡೋರಿಗೆ ನಾವು ಸಮಯ ಕೊಟ್ಕೊಂಡು ಬದುಕೋದೇ ಜೀವನ. ನಾನು ಹೇಳಿದ ಸರಿ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಲೈಫಲ್ಲಿ the best friend ಅಂದರೆ ನನ್ನ ಹಸ್ಬೆಂಡ್ ಒಬ್ಬರೇ. ಎನಿಥಿಂಗ್ ಆ್ಯಂಡ್ ಎವ್ರಿಥಿಂಗ್ ಓಕೆ ಅವ್ರಿಗೆ. ಯಾವುದೇ ವಿಚಾರದಲ್ಲೂ ನನ್ನ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ಯಾವುದೇ ರೀತಿ ನನಗೆ ಪ್ರೆಷರ್ ಕೊಡಲ್ಲ. ಮದುವೆಗೆ ಮುಂಚೆ ನಾನೊಂದು ಮಾತು ಕೇಳಿದ್ದೆ, ನಿಮ್ಮ ಲೈಫಲ್ಲಿ ಗೋಲ್ ಏನು ಅಂತ. ಅದಕ್ಕೆ ಅವರು ನನ್ನ ನಂಬ್ಕೊಂಡು ಬರೋಳನ್ನ ಚೆನ್ನಾಗಿ ನೋಡ್ಕೋಬೇಕಷ್ಟೇ ನನ್ನ ಜೀವನದಲ್ಲಿ ಆಸೆ ಅಂತ ಹೇಳಿದರು. ಆ ಮಾತು ಕೇಳಿಬಿಟ್ಟು ನಾನಂತೂ ಫಿದಾ ಆಗೋಗ್ಬಿಟ್ಟಿದ್ದೆ. ಹೇಳೋದು ಮಾತ್ರ ಅಲ್ಲ, ನಮ್ಮನ್ನು ಅಷ್ಟೇ ಪ್ರೀತಿಯಿಂದ ಅಷ್ಟೇ ಖುಷಿಯಾಗಿ ನೋಡ್ಕೊತಾರೆ. ಅವ್ರು ಯಾವುದೇ ಡಿಸಿಷನ್ ತೊಗೋಬೇಕಂದ್ರೂ ನನ್ನನ್ನು ಒಂದು ಮಾತು ಕೇಳಿನೇ ತೊಗೊತಾರೆ.
I think husband ವೈಫಲ್ಲಿ ಅಂಡರ್ಸ್ಟ್ಯಾಂಡಿಂಗಿಗಿಂತ ರೆಸ್ಪೆಕ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನನ್ನ ಪ್ರಕಾರ ಎಲ್ಲಿ ರೆಸ್ಪೆಕ್ಟ್ ಇರುತ್ತೋ ಅಲ್ಲಿ ಪ್ರೀತಿ ಇರುತ್ತೆ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಎಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೋ ಅಲ್ಲಿ ರಿಲೇಷನ್ಶಿಪ್ ಗಟ್ಟಿಯಾಗಿರುತ್ತೆ. ಕರೆಕ್ಟ್ ಅಲ್ವಾ? ನಾವು ಬೆಂಗಳೂರಿಗೆ ಎಂಟ್ರಿ ಕೊಡುವಾಗ ಮಳೆ ಕೂಡ ನಮಗೆ welcome ಮಾಡ್ತಾ ಇತ್ತು. ಮನೆಗೆ ಬಂದಮೇಲೆ ತಂದಿರೋ ಲಗೇಜ್ನೆಲ್ಲ ಅನ್ಪ್ಯಾಕ್ ಮಾಡೋ ಅಷ್ಟರಲ್ಲಿ ಸಾಕಾಯಿತು. ಜೊತೆಗೆ ಹಸ್ಬೆಂಡ್ ಸರ್ಪ್ರೈಸ್ ಡಿನ್ನರ್ ಪ್ಲಾನ್ ಮಾಡಿದರು. ಸೊ ನಾನು ನನ್ನ ಮಗಳು ಬೇಗ ರೆಡಿಯಾಗಿ ಡಿನ್ನರ್ಗಂತ ಹೊರಗಡೆ ಹೊರಟ್ವಿ. ನನ್ನ ಫೇವ್ರೆಟ್ ರೆಸ್ಟೋರೆಂಟಿಗೆ ಹೋಗಿದ್ವಿ. ಅಲ್ಲಿ ಏನೇನು ನಮಗಿಷ್ಟನೋ ಎಲ್ಲನೂ ಆರ್ಡ್ರ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಬಂದ್ವಿ. After all enjoyment, back to normal routine. Next day ಮಗಳನ್ನ ಸ್ಕೂಲಿಗೆ ಕಳಿಸ್ದೆ, ನಾನು ಆಫೀಸ್ಗೆ ಬಂದೆ, ಹಸ್ಬೆಂಡ್ ಅವ್ರ ವರ್ಕಿಗೆ ಹೋದರು. ನನ್ನ ಈ ವಿಡಿಯೋಯಿಂದ ನಿಮ್ಗೊಂದಿಷ್ಟು ಮೋಟಿವೇಶನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. Thanks to all my viewers. Have a happy weekend. Bye.